Tell me, ಅಪ್ಪ ಮಗನ ಬಾಂಧವ್ಯ ಬೇರೆ, ಅದೊಂಥರ ಫ್ರೆಂಡ್ಸ್ ಮತ್ತು ತುಂಬ ಹತ್ತಿರ ಇರ್ತಾರೆ, ಬಟ್ ಆದರೂ ದೂರ ಇರ್ತಾರೆ.
ದೂರ ಇರ್ತೀವಿ.
ಇದು ಅಪ್ಪ ಮಗಂದು ಯಾವಾಗಲೂ.
ಹೌದು.
ಅದು ಬೆಳೆದ್ಮೇಲಂತೂ ಹಾಗೇನೆ, ಬೆಳೆದ್ಮೇಲಂತೂ ಆವು ಅನ್ನೋಕ್ಕೂ ಆಗಲ್ಲ, ಹಂಗಿರ್ತಾರೆ ಪರಿಸ್ಥಿತಿ. ಈಗ 10ನೇ ಕ್ಲಾಸ್ ಆದಮೇಲೆ ಅಪ್ಪನ ಜೊತೆ ಬದುಕು ಇರೋಕೆ ಶುರು ಮಾಡಿದ್ರಿ, ಹೆಂಗಿತ್ತು ಬಾಂಡಿಂಗ್, ಹೆಂಗಿತ್ತು?
ಆ 10 ಇಯರ್ಸಲ್ಲಿ ನಾನು ನೋಡಿರೋದು ಮೇ ಬಿ ಒಂದು ಅದೇ 3 months, 6 months, yearly once, 3 to 4 times ಅಷ್ಟೇ ಇಯರ್ಲಿ ನೋಡ್ತಿದ್ದಿದ್ದು ಎದುರುಗಡೆ.
ತಾತನ ಜೊತೆ ಇದೆ, ಅಪ್ಪನ ನೋಡೋದಷ್ಟೇ ಎದುರುಗಡೆ. ಓಕೆ
ಫೋನಲ್ಲಿ ಮೇ ಬಿ ಅವಾಗೆಲ್ಲ ನಮ್ಮ ಲ್ಯಾಂಡ್ಲೈನಿಗೆ ಫೋನ್ ಮಾಡ್ತಿದ್ರು.
ಓಕೆ ಓಕೆ,
ನಮ್ಮ ಅಪ್ಪದ ಪೇಜರ್ ಇತ್ತು ಅವಾಗ. ಪೇಜರ್ಗೆ ಮೆಸೇಜ್ ಕಳಿಸ್ಬೇಕು.
ಹಾಂ,
ಅದು ಯಾರೋ ಕಾಲ್ ಸೆಂಟ್ರಿಗೆ ಫೋನ್ ಮಾಡಿ ನಾವು ಅಪ್ಪ ಕಾಲ್ ಮಾಡೋಕೆ ಹೇಳಿ ಅಂತಿದ್ವಿ. ಅವ್ರು ನಮಗೆ ಲ್ಯಾಂಡ್ಲೈನಿಗೆ ಫೋನ್ ಮಾಡ್ತಿದ್ರು. ಈ ಥರದ್ದು ಟೈಮ್ಗಳದೆಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಅದಾಗಿದ ತಕ್ಷಣವೇ ಸಡನ್ನಾಗಿ ಡೈಲಿ ಜೊತೆಲಿರ್ಬೇಕು ಇವಾಗ.
ಹ್ಞೂ
ಆಫ್ಟರ್ 10th ಅಂದರೆ 2020, 2004ರಿಂದ, 2004 ಪಾಸ್ಡ್ ಔಟ್ ನಾನು 10th.
ಹ್ಞೂ ಓಕೆ, ಹ್ಞೂ ಹ್ಞೂ
ಅಲ್ಲಿಂದ ಕಾಲೇಜ್ ಅಂತ ಬಂದು ಬ್ಯಾಂಗ್ಳೂರ್ ಅಂತ ಬಂದಾಗ ಇನ್ಮೇಲೆ ಡೈಲಿ ಜೊತೆಲಿರಬೇಕು, ಡೈಲಿ ಜೊತೆಲಿದ್ದೀವಿ.
ಹಾಂ ಹಾಂ.
ಸೊ ಬಾಂಡಿಂಗ್ ಹೇಗೆ ಅಂದರೆ ನಮ್ಮಪ್ಪ ತುಂಬ ಸ್ಟ್ರಿಕ್ಟು, ಸಿಕ್ಕಾಪಟ್ಟೆ ಸ್ಟ್ರಿಕ್ಟು ನಮ್ಮ ಮನೇಲಿ.
ನಿಮ್ಮ ತಂದೆಯವರ ಹಾಸ್ಯದ ಎಲ್ಲ ನೋಡಿ ನಾವು ಇವ್ರು ಇಷ್ಟೊಂದು ಸ್ಟ್ರಿಕ್ಟ್ ಆಗಿರ್ತಾರ ಅನ್ಸ್ಬಿಟ್ಟಿದೆ ಈಗ.
ಇಲ್ಲ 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 ಇಲ್ಲ, ತುಂಬ ಸ್ಟ್ರಿಕ್ಟು ನಮ್ಮ ತಂದೆ.
ಹೌದಾ?
ನಾನು ಇವತ್ತಿಗೂ ಕೂಡ ಅವ್ರ ಮುಂದೆ ಕೂತ್ಕೊಂಡು ಮಾತಾಡೋದಿಲ್ಲ.
ಹಾಂ,
ಮನೆಗೆ ಹೋದರೂ ಕೂಡ ಅವ್ರಲ್ಲಿ ಸೋಫಾ ಮೇಲೆ ಕೂತಿದ್ದಾರೆ ಅಂದರೆ ನಮ್ಮದೊಂದು ಪರ್ಮನೆಂಟ್ ಜಾಗ ಇದೆ, ನಾನು ಅಲ್ಲೇ ನಿಂತ್ಕೊಂಡು ಮಾತಾಡೋದು.
ಅವ್ರ ಎದುರುಗಡೆ ಹೋಗಿ ಎಲ್ಲ ಕ್ಯಾಶುವಲ್ ಆಗಿ ಆರಾಮಾಗಿ ಹಗ್ ಮಾಡೋದು, ಅಪ್ಪ ಅಂತ ಚುಡಾಯಿಸೋದು, ತೀಟ್ಲೆ ಮಾಡೋದು.
ಹ್ಞೂ ಹ್ಞೂ ನಾನು ಏನೇನಿಲ್ಲ, ಹ್ಞೂ ಏನೂ ಇಲ್ಲ, ಏನೂ ಇಲ್ಲ ಅದೆಲ್ಲ,
ರಿಯಲಿ ಡಿಂಗ್ರಿ ನಾಗರಾಜ್ ಸರ್, ಯಪ್ಪ ನಿಮ್ಮ ಬಗ್ಗೆ ಇವತ್ತೇ ಗೊತ್ತಾಗ್ತಿರೋದು ನಮ್ಗೆ ಇಷ್ಟೆಲ್ಲ. <laughs> ಓಕೆ, ಸ್ಟ್ರಿಕ್ಟ್ ಅಪ್ಪ
ಏನೂ ಇಲ್ಲ ಅದೆಲ್ಲ. ಸ್ಟ್ರಿಕ್ಟು. ನಮ್ಮಪ್ಪಗೆ ಸಿನಿಮಾ ಇಂಡಸ್ಟ್ರಿ ನಾನು ಬರೋದು ಇಷ್ಟ ಇರಲಿಲ್ಲ, ಚೂರು ಇಷ್ಟ ಇರಲಿಲ್ಲ. ನನ್ನ ತಂದೆಗೇನು ಅಂದರೆ ನಮ್ಮ ತಾತ ಅವ್ರ ಜೊತೆ ಸೇರಿಕೊಂಡು ತುಂಬ ಎಜುಕೇಷನಲ್ಲಿ ತುಂಬ ಚೆನ್ನಾಗಿದ್ದಾನೆ, ಅವ್ನು ಹೇಳಿದ ಕಡೆ ಸ್ಕೂಲಿಗೆ ಸೇರಿಸಿದ್ದೀವಿ, ಅವ್ನು ಹೇಳಿದ ಕಡೆ ಕಾಲೇಜಿಗೆ ಸೇರಿಸಿದ್ದೀವಿ, ಅವನೊಂದು ಕೆರಿಯರ್ ಕಟ್ಕೋತಾನೆ, ಅವನು ನಮ್ಮ ತಾತ ಥರನೇ ಮೀನ್ಸ್ ಒಳ್ಳೆ ಆಫೀಸರ್ ಆಗ್ತಾನೆ.
ಯಾಕೆ, ವೈ?
ಮೇ ಬಿ ಅವರ ಸಿಚುವೇಶನ್ಸ್ಗಳು, ಅವ್ರು ನೋಡಿರೋ ಇಂಡಸ್ಟ್ರಿ ನನ್ನ ಮಗನ ಕಷ್ಟ ಆಗಬಾರ್ದು ಅನ್ನೋದೊಂದು. ಇವತ್ತಿಗೂ ನಾನು ಸಿನಿಮಾ ಬಿಟ್ಟು ಬೇರೆ ಎಲ್ಲರೂ ಔಟ್ ಆಫ್ ಕಂಟ್ರಿಗೆ ಹೋಗಿ ಬೇರೆ ಕೆಲಸಗಳು ಮಾಡಿಕೊಂಡು ನಾನು ಆರಾಮಾಗಿ ಹೋಗ್ತೀನಿ ಅಂದರೆ ಫಸ್ಟ್ ಎಸ್ ಅನ್ನೋದೇ ನಮ್ಮಪ್ಪ, ಸಾಕು ಹೊರಡು ಬೇಡ ಅಂತಾರೆ. ಯಾವಾಗಲೂ ಅವ್ರಿಗೆ ಅದೊಂದೇ ಇದ್ದಿದ್ದು, ಹೋಗು ಬೇರೆ ಕಡೆ ಹೋಗು, ಬೇಡ ಸಿನಿಮಾ ಬೇಡ, ಸಿನಿಮಾ ಬೇಡ ಬೇಡ ಅಂತ.
ಹಾಂ ಹಾಂ.
ಅಗೇನ್ 2004ರಿಂದ 2012ವರೆಗೂ ನನ್ನ PU, masters, degree ಎಲ್ಲ ಮುಗಿಯುತ್ತೆ.
Are you college ಟಾಪರಾ?
No, college ಅಂತ ಬಂದಾಗ ನೋ.
Because ನೀವು ತುಂಬ ಓದೋಕ್ಕೆ ಗಮನ ಹರಿಸಿದ್ದಲ್ಲ ಅದಕ್ಕೆ.
ಅಂದರೆ ನಂದು ಎಜುಕೇಷನ್ ಶಿಫ್ಟ್ ಆಯ್ತಲ್ಲ ಇಲ್ಲಿ.
ಓಕೆ,
ಇಲ್ಲಿ ನಿಮಗೆ ಮ್ಯಾಥ್ಸು, ಸೈನ್ಸು ಆ ಥರ ಏನೂ ಇರಲ್ಲ.
ಹಾಂ,
ವಿಷುಯಲಿ ತುಂಬ ಸ್ಟ್ರಾಂಗ್ ಆಗಿರ್ತೀವಿ ನಾವು ಇಲ್ಲಿ.
ಕರೆಕ್ಟ್, ಹಾಂ,
ವಿಷುಯಲ್ ಅಂತ ತಗೊಂಡಾಗ ಅದ್ರ ಮೇಲೇ ಮಾಸ್ಟರ್ಸ್ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ,
ಇದು ಕಂಪ್ಲೀಟ್ ಚೇಂಜ್ ಇದು.
ಓಕೆ,
ನನ್ನ ಲೈಫಲ್ಲಿ ತುಂಬ 2-3 ಯೂಟರ್ನ್ಗಳಿದೆ. ಆ ಯೂಟರ್ನ್ ಯಾವುದು ಅಂದರೆ 10thವರೆಗೂ ತುಂಬ ಚೆನ್ನಾಗಿ ಓದ್ತಿದ್ದವನು then visual ಕೊಟ್ಟೋದೆ.
ಕಾಲೇಜು ಮುಗಿದ್ಮೇಲೆ ಇನ್ನೊಂದು ಸ್ಟೋರಿ ಆಮೇಲೆ ಹೇಳ್ತೀನಿ.
ಓಕೆ.
ಅದೊಂದು ಈ ಥರ ಎರಡು ಎರಡು ಯೂಟರ್ನ್ಗಳು ಮಾಡಿದ್ದೀನಿ ನಾನು.
ಹ್ಞೂ.
It's good. ಗೊತ್ತಿಲ್ಲ, ನನಗೆ ಕಾಲೇಜ್ ಜರ್ನಿ ತುಂಬ ದೊಡ್ಡ ಪಾಠ ಹೇಳ್ಕೊಡ್ತು. I don't know, ನನಗೆ ಅವತ್ತು ಲಿಮಿಟೆಡ್ ಸೀಟ್ಸ್ಗಳು ಏನಿತ್ತಲ್ಲ, ನನಗೆ ಜೊತೇಲಿ ಬರ್ತಿದ್ದವರೇ IAS ಮಕ್ಕಳು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಟಾಪರ್ಸ್ ಮಕ್ಕಳು, ಮಲ್ಟಿಮಿಲಿಯನಿಯರ್ಸ್ ಮಕ್ಕಳು, ಈ ಥರದವ್ರು ಮಾತ್ರ ಅಲ್ಲಿ ನನಗೆ ಫ್ರೆಂಡ್ ಆದವರು, ನನ್ನ ಜೊತೇಲಿದ್ದವರು.
ಓ. ಹ್ಞೂ.
ಇವತ್ತಿಗೂ ಕೂಡ ಅವ್ರುಗಳೇ ನನ್ನ ಜೊತೆ ಇರೋದು. ಆ ಲೈಫ್ ಸ್ಟೈಲು ಹಾಗೇ ಕಂಟಿನ್ಯೂ ಆಗಿಬಿಡ್ತು. ಸೊ ಅದಕ್ಕೆ ನಾನು ನನ್ನ ಕಾಲೇಜಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
Then life ಏನು ಅಂತ ಕಲಿಸ್ಕೊಡ್ತು. ಅಕಾಡೆಮಿಲಿ ನಾನು ಏನು ಕಲ್ತುವೋ ಬಿಟ್ವೋ, ಲೈಫ್ನ ಹೇಗೆ ಲೀಡ್ ಮಾಡಬೇಕು, ನಾವು ಯಾರು, ನಮ್ಮ ಪೊಸಿಷನ್ ಏನು ಅಂತ ತೋರಿಸ್ಕೊಟ್ಟಿದ್ದೆ ಆ ಕಾಲೇಜ್ ಲೈಫ್.
ಒಂಥರ ನೀವು ಹೆಂಗೆ ಗೊತ್ತಾ, ಡೀಸೆಂಟ್, ಒಬಿಡಿಯೆಂಟ್, ಇನ್ನಸೆಂಟ್ ಅಂತ ಒಬ್ಬ ಹುಡುಗ ಇವನು.
ಹೌದು,
ಈಗ ನೀವು ಮಾತಾಡ್ಬೇಕಾದ್ರೂ ಜನ ಅಬ್ಸರ್ವ್ ಮಾಡ್ತಿರ್ತಾರೆ, ಈಗ ನೀಟಾಗಿ ಎಷ್ಟು ಬೇಕೋ ಅಷ್ಟು ಅಳತೆ ಮಾಡಿ ತೂಗಿ ಅದು ನೀಟಾಗಿ ಹೇಳ್ತಾ ಇದ್ದ.
ನೀಟ್. Then ಇದಿಷ್ಟೆಲ್ಲ ಆದಮೇಲೆ
ಹಾಂ
ಅದೇ ನಾನು ಆಗಲೇ ಹೇಳ್ದಾಗೆ ಮನೇಲಿ ಎಷ್ಟು ಕಷ್ಟನೋ ನನಗೆ ಗೊತ್ತಿಲ್ಲ.
ಹಾಂ. ಓಕೆ.
ನಮ್ಮ ತಂದೆದು ಒಂದು ದಿನ ನನಗೆ ಕಷ್ಟ ಹೇಳಿಲ್ಲ, ಒಂದು ದಿನ ನಮ್ಮ ತಾಯಿ ದುಡ್ಡು ಎಲ್ಲಿಂದ ತಂದ್ವಿ ಅಂತ ಹೇಳಿಲ್ಲ.
ಹ್ಞೂ. ಸೊ ಫೈನಾನ್ಷಿಯಲ್ ಸಿಚುವೇಶನ್ ಏನೂ ಅಪ್ಡೇಟ್ ಇಲ್ಲ ನಿಮಗೆ.
ನನಗೇನು ಗೊತ್ತಿಲ್ಲ.
ಓಕೆ.
ನನ್ನ ಕಾಲಿನ ಧೂಳು ಆಗಿರಲಿಲ್ಲ ನನಗೆ. ನಾನು ಅಷ್ಟು ಚೆನ್ನಾಗಿ ನನ್ನ ಕಾರಲ್ಲಿ ಹೋಗಿ ಬಂದು ಇದು ಮಾಡಿ ಪ್ಯಾಂಪರ್ ಕಿಡ್ ನಾನು.
ಪಕ್ಕ ಪ್ಯಾಂಪರ್ಡ್ ಕಿಡ್ ನೀವು.
ನನಗೆ ಕಷ್ಟ ಅಂತ ಗೊತ್ತಾಗಿದೆ ಸಿನಿಮಾಗೆ ಬಂದಮೇಲೆ. ನಾನು ಜನ ಮೋಸ ಮಾಡ್ತಾರೆ ಅಂತ ಗೊತ್ತಾಗಿದೆ ಸಿನಿಮಾಗೆ ಬಂದಮೇಲೆ. ನಾನು ಮುಂದೆ ಇರೋ ವ್ಯಕ್ತಿನ 200% ನಂಬ್ತಿದ್ದೆ. ಯಾಕೆಂದರೆ ನನ್ನ ಜೊತೆ ಇದ್ದವರೆಲ್ಲ ಅಷ್ಟು ಅದೇ ಥರ ಕ್ಯಾಟಗರಿ ಜನ. ಮೋಸ ಅನ್ನೋದು ಗೊತ್ತಿಲ್ಲ. ನನಗೇನಾರು ಬೇಕು ಅಂದ್ರೆ ಅವ್ರು ಮಾಡೋರು, ಅವ್ರಿಗೇನಾರು ಬೇಕು ಅಂದ್ರೆ ನಾನು ಮಾಡ್ತಿದ್ದೆ. ಈ ಡಬಲ್ ಮೈಂಡೆಡು, ಬೆನ್ನಿಗೆ ಚೂರಿ ಹಾಕೋದು ಜನಗಳನ್ನ ನಾನು ನೋಡೇ ಇಲ್ಲ ಸಣ್ಣ ವಯಸ್ಸಲ್ಲಿ, ನನಗೆ ಗೊತ್ತೇ ಇಲ್ಲ, ಏನೂ ಗೊತ್ತಿಲ್ಲ ನನಗೆ.
ಸೊ ಕಾಲೇಜ್ ಡೇಸ್ ತನಕ ನೀವು ಒಂಥರ ಈ ಕುದುರೆ ಓಡೋದು ಗೊತ್ತಾ ಹಿಂಗೆ ಹಂಗೆ ಹೋಗ್ತಾನೇ ಇದ್ರಿ.
ಅಂದರೆ ನಮಗೆ ತುಂಬ ಫಿಲ್ಟ್ರಾಗಿಯೇ ಬರ್ತಿದ್ದಿದ್ದು. ಆ ಥರದ ಜನ ನಾನು ನೋಡಿರಲಿಲ್ಲ. ಒನ್ಸ್ ಸಿನಿಮಾ ಅಂತ ಬಂದಾಗ ಇದೆಲ್ಲ ಗೊತ್ತಾಯಿತು.
ಓಕೆ, ಸಿನಿಮಾ ಅಂತ ಯಾಕೆ ಬಂದಿದ್ದೋಗ್ಲಿ? ಈಗ ಏನೂ ಇಂಟ್ರೆಸ್ಟ್ ಇಲ್ಲ ನಿಮಗೂ, ಆ ಥರದ ಆಲೋಚನೆ ಇಲ್ಲ, ನಿಮ್ಮ ತಂದೆಯವ್ರಿಗಂತೂ ಬಿಲ್ಕುಲ್ ಇಲ್ವೇ ಇಲ್ಲ.
ಏನು ಇಂಟ್ರೆಸ್ಟ್ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಆದ್ರೆ ಎಲ್ಲೋ ಒಂದು ಸಣ್ಣ ರಕ್ತ ಇದೆಯಲ್ಲ, ರಕ್ತದ ಕಣ ಇದೆಯಲ್ಲ, ಅದು ಒಂಥರ ಈ ಗುಪ್ತಗಾಮಿನಿ ಅಂತ ಕರಿತೀವಲ್ಲ, ಹರಿತಾನೇ ಇರುತ್ತೆ, ಕಾಣಿಸಲ್ಲ ಅಂತ.
ಹೌದು, ಕಾಣಿಸಲ್ಲ.
ಈ ಟ್ರಿಗರ್ ಆಗ್ತಾ ಇತ್ತಾ ಚಿಕ್ಕ ವಯಸ್ಸಲ್ಲಿ? ಮನೆಗೆ ಹೇಳದೆ ಹೋಗೊಂದು ಸಿನಿಮಾ ನೋಡಿದ್ದು ಎಲ್ಲ ಸೀನೇ ಇಲ್ವಾ? ರಾಜ್, ನೀವು ಹೆಂಗ್ ಬೆಳೆದ್ರಿ ಹಿಂಗೆ ಅಂತ ನಂಗೆ ಆಶ್ಚರ್ಯ ಆಗ್ತದೆ.
ಅದೇ ತುಂಬ ಜನ ಗೊತ್ತಿರಲ್ಲ ಇದೆಲ್ಲ.
ಎಲ್ಲೋ ಕಟೌಟ್ ನೋಡಿದ್ದು, ಯಾವುದೋ ಸಿನಿಮಾದು.
ಇಲ್ಲ, ನನಗೆ ಏನನ್ಸುತ್ತೆ ಅಂದರೆ, ನೋಡೋರ್ ಕಣ್ಣಿಗೆ ಡಿಂಗ್ರಿ ನಾಗರಾಜ್ ಅವ್ರ ಮಗ ಸಿನಿಮಾ ಬ್ಯಾಕ್ಗ್ರೌಂಡು, ಇವ್ರಿಗೇನು ಕಮ್ಮಿ, ಇವರು ಹೇಳಿದ್ರೆ ಯಾರು ಬೇಕಾದ್ರೂ ಪ್ರೊಡ್ಯೂಸ್ ಮಾಡ್ತಾರೆ, ಇವ್ರು ಹೇಳಿದ್ರೆ ಯಾವ ಸಿನಿಮಾದಲ್ಲಿ ಬೇಕಾದ್ರೂ ಆ್ಯಕ್ಟ್ ಮಾಡ್ತಾರೆ, ಈ ಥರ ಜನ ನೋಡೋರಿಗೆ ಕಣ್ಣಿಗೆ.
ಹಾಂ ಹಾಂ ಹಾಂ, ಖಂಡಿತ ಸತ್ಯ.
ಬಟ್ ನಮ್ಮ ಫ್ಯಾಮಿಲಿಗಳಲ್ಲಿ ಆ ಥರ ಇರೋದಿಲ್ಲ. ಅದಕ್ಕೆ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ನನ್ನ ಜರ್ನಿನ.
ಓಕೆ.
2012ರಲ್ಲಿ ನಾನು ಮಾಸ್ಟರ್ಸು ಪಾಸ್ಡ್ ಔಟ್ ಆಯಿತು.
ಹಾಂ, ಆಯಿತು. ಓಕೆ.
Then ಅಲ್ಲಿಂದ ನನ್ನ ಜರ್ನಿ ಬಂದು ಬಿಸ್ನೆಸ್ ಕಡೆ ಹೋಗುತ್ತೆ,
Not cinema.
Not cinema, business ಕಡೆ ಹೋಗುತ್ತೆ.
ಬಟ್ ಅಲ್ಲಿ ತನಕ ನಿಮ್ಮ ತಂದೆಯವ್ರ ಸಿನಿಮಾ ಅಂತ ನೋಡ್ತಿದ್ರು ಆಗ್ಲಿ?
ಹ್ಞೂ ಹ್ಞೂ
ಹಾಂ, ಏ ಏನು ಹಿಂಗಂತ ಇದ್ದೀರಾ?
ಅದು ಅಭ್ಯಾಸ ಅಲ್ಲ ನಮಗೆ.
ಓ my goodness, ನಾವೊಂದು ಅಲ್ಲ, ನಿಮ್ಮ ತಂದೆ ಸಿನಿಮಾ ನೋಡಕ್ ನಾವೆಲ್ಲ ಕಾಯ್ತೀವಿ, ಅಂಡ್ ತಂದೆಯವ್ರ ಸಿನಿಮಾನ ಮಗ ನೋಡೇ ಇಲ್ಲ.
ಹೊರಗಡೆಯಿಂದ ಬರ್ತೀವಿ. ನನ್ನ ತಂದೆ 850 ಸಿನಿಮಾ ಮಾಡಿದ್ರು, 2 ಪಿಕ್ಚರ್ ಸೆಟ್ಗೆ ಹೋಗಿದ್ದೀನಿ ಅಷ್ಟೇ.
ಹಾಂ.
ಎರಡೇ ಎರಡು ಪಿಕ್ಚರ್ ಸೆಟ್ಗೆ. ಅದು ಮಧ್ಯಾಹ್ನ ಲಂಚ್ ಬ್ರೇಕಲ್ಲಿ ದುಡ್ಡು ಕೊಡ್ತಾನೆ ಬಾ ಅಂತ ಕರೆದಿದ್ರು. ಚಾಮರಾಜಪೇಟೆಯಲ್ಲಿ ಲವಾಕುಶ ಶೂಟಿಂಗ್ ನಡೀತಾ ಇತ್ತು.
ಹ್ಞೂ.
ಅವತ್ತು ಹೋಗಿ ಜಸ್ಟ್ ಹೋದೆ. ಅಲ್ಲಿ ಶಿವಣ್ಣ ಇದ್ದಾರೆ, ಉಪೇಶ್ ಸರ್ ಇದ್ದಾರೆ ಅಂದರು. ಶಿವಣ್ಣ ಅವ್ರನ್ನ ಹೋಗಿ ನಮಸ್ಕಾರ ಮಾಡಿ, ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡಿ ಅಷ್ಟೇ.
ಏನಂದ್ರು ಶಿವಣ್ಣ?
ಸರ್ ನನಗೇನು ಗೊತ್ತಿಲ್ಲ, ನನಗೆ ಅಲ್ಲೋಗಿ ಮಾತಾಡಿಸ್ಬೇಕು ಅದು ಇದು ಯಾವುದು ನನ್ನ ತಲೆಯಲ್ಲಿಲ್ಲ.
ಓಕೆ
ಆ ಸಿನಿಮಾದಲ್ಲಿ ನಮ್ಮ ತಂದೆ ವರ್ಕ್ ಮಾಡ್ತಿದ್ದಾರೆ, ದೊಡ್ಡವ್ರನ್ನ ಮೀಟ್ ಮಾಡ್ಸೋಕ್ಕೆ ಕರೆದಿದ್ದಾರೆ. ನಾನು ಮೀಟ್ ಮಾಡಿದ್ದೀನಿ, ನಮಸ್ಕಾರ ಮಾಡಿದ್ದೀನಿ, ನಾನು ಹೊರಟಿದ್ದೀನಿ ಅಷ್ಟೇ.
ಓಕೆ.
ಅದು ನನ್ನ ಫಸ್ಟ್ ಸೆಟ್ಟು, ಸಿನಿಮಾ ಸೆಟ್.
ಹಾಂ, ಓಕೆ.
ಸಿನಿಮಾ ಹೇಗೆ ನಡೆಯುತ್ತೆ, ಸಿನಿಮಾ ಹೇಗೆಲ್ಲ ಆಗತ್ತೆ ಅಂತ ಹತ್ರದಿಂದ ಹಿಂಗೆ ಸುಮ್ಮನೆ ಹಿಂಗೆ ನೋಡಿ ಜಸ್ಟ್ ಬಂದು ನನ್ನ ಗಾಡಿ ತೊಗೊಂಡು ನಾನು ಅವ್ರೇನು ಕೆಲಸ ಹೇಳಿದ್ರು ಅದನ್ನು ಮಾಡಿದ್ದೀನಿ.
ಹ್ಞೂ ಹ್ಞೂ.
ಇದನ್ನು ಬಿಟ್ಟು ನನಗೆ ಬೇರೆ ಸಿನಿಮಾ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಡ್ರಾಮಾ ಹೇಗೆ ನಡೆಯುತ್ತೆ, ರಿಹರ್ಸಲ್ಸು.
ಹಾಂ,
ಅದನ್ನು ನಾನು ಆಫ್ಟರ್ 10th ನಮ್ಮ ಮನೇಲಿ ಇದನ್ನೆಲ್ಲ ನೋಡ್ತಿದ್ನಲ್ಲ, ಈ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆಗಿರಲಿ, ಇವರು ಪ್ರಾಕ್ಟೀಸ್ ಮಾಡೋದು, ಅಲ್ಲಿ ಹೋಗೋದು, ಆ ಥರದೊಂದಷ್ಟು ಗೊತ್ತಿತ್ತೆ ಹೊರತು ಬೇರೆ ಏನು ನೋಡ್ತಿರಲಿಲ್ಲ.
ರಂಗಭೂಮಿ, ಕರೆಕ್ಟು, ಟೌನ್ ಹಾಲು.
Then ನಾನು ಕಾಲೇಜ್ ಅಂತ ಬಂದಾಗ ನನ್ನ ಫ್ರೆಂಡ್ಸ್ಗಳ ಜೊತೆ Darshan sir cinema, Sudeep sir cinema, Mahesh Babu ಅವ್ರ ಸಿನಿಮಾ, ಆ್ಯಕ್ಷನ್ ಸಿನಿಮಾಗಳು ಮಾತ್ರ.
ಹ್ಞೂ.
ನನ್ನ ತಂದೆಗೆ ಆ್ಯಕ್ಷನ್ ಸಿನಿಮಾ ತುಂಬ ಇಷ್ಟ. ನಾನು ನನ್ನ ತಂದೆ ಆ್ಯಕ್ಷನ್ ಸಿನಿಮಾಗಳು ಮಾತ್ರ ನೋಡಿರೋದು.
ಓ
ಅವ್ರಿಗೆ ಇವತ್ತಿಗೂ ಅಷ್ಟೇ, ನನಗೂ ಅಷ್ಟೇ, ಸಿನಿಮಾ ಎಷ್ಟೇ ಚೆನ್ನಾಗಿರಲಿ ಆ್ಯಕ್ಷನ್ ಇರಬೇಕು.
ಓ, ಹಂಗಾ? ಈ ಫ್ಯಾಮಿಲಿ ಡ್ರಾಮಾ, ಸ್ಲೋ ಅದೆಲ್ಲ ನೋಡಲ್ಲ ನೀವು? ಓಕೆ.
ನನ್ನ ನಿದ್ದೆ ಬರುತ್ತೆ. ತುಂಬ ದೊಡ್ಡ ಕಂಪ್ಲೇಂಟ್ ಅದು. ನನ್ನ ಫ್ರೆಂಡ್ಸ್ಗಳಿಗೆ ಮಾತ್ರ ತುಂಬ ಚೆನ್ನಾಗಿ ಗೊತ್ತು.
ಹಾಂ
ನೀವು ಸಚಿನ್ ಕೇಳಿ ಚೆನ್ನಾಗಿ ಗೊತ್ತಿರುತ್ತೆ. ನಾನು ಮಲಗಿರ್ತೀನಿ ಆ ಟೈಮಲ್ಲಿ, ಆ್ಯಕ್ಷನ್ ಬಂದಾಗ ಹೇಳಿ ಅಂದಿರ್ತೀನಿ ನಾನು.
ಹಾಂ, ಓಕೆ. ಹಾಂ, ಹಂಗಾ? ಓಕೆ.
ಸೊ ಅದಕ್ಕೋಸ್ಕರನೇ ನಾನು ತುಂಬ ಜನ ಜೊತೆ ಸಿನಿಮಾಗೆ ಹೋಗಲ್ಲ. ನಾನು ಸಚಿನೇ ಜಾಸ್ತಿ ಸಿನಿಮಾಗಳನ್ನ ನೋಡೋದು. ಸೊ ಆ್ಯಕ್ಷನ್ ಸಿನಿಮಾಗಳು ನಮಗೆ ತುಂಬ ಇಂಟ್ರೆಸ್ಟು. ಸುಮ್ಮನೆ ಬ್ಲ್ಯಾಂಕಾಗಿ ನೋಡ್ತಾ ಇರ್ತೀವಿ ಆ್ಯಕ್ಷನ್ ಮಾಡೋದನ್ನ, ಅದು ಫ್ಯಾಂಟಸಿ ನಮಗೆ.
ಆ ಥರ ಇದ್ದ ವ್ಯಕ್ತಿ ನಾನು. ಅಲ್ಲಿಂದ ಏನಾಗತ್ತೆ, ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊತೀನಿ.
ಓಕೆ. ಅಪ್ಪ ಎಸ್ ಅಂತಾರೆ.
ನಾಳೆ ಪಪ್ಪ ಎಸ್ ಅಂತಾರೆ.
ಓಕೆ. ಏನು ಬಿಸ್ನೆಸ್ ಅದು?
ಅದು ಒಂದು ಕಾಫಿ ಡೇ ಥರದ್ದು ಒಂದು ಫ್ರ್ಯಾಂಚೈಸಿಗಳನ್ನ ತೊಗೊಂಡು ನಾನು ಆಚಾರ್ಯ ಕಾಲೇಜ್ ಮುಂದೆ ಒಂದು ಸೆಟಪ್ ಮಾಡಿಕೊಂಡು ನನ್ನ brand Drip and sip ಅಂತ ಮಾಡಿದ್ದೆ.
ಔಟ್ಲೆಟಾ? ಫ್ರಾಂಚೈಸ್ ಅದು. ಓಕೆ. ಹಾಂ. ನಿಮ್ಮ ಬ್ರ್ಯಾಂಡ್ ಅದು. Okay. Drip and sip.
Sip, Drip and sip ಅಂತ ಮಾಡಿದ್ದೆ.
Okay. ಹ್ಞೂ.
ನಾಳೆ ಬೆಳಗ್ಗೆ ಬಂದರೆ ಆಷಾಢ. ಆಷಾಢ ನನ್ನ ತಂದೆ ಏನು ಹೇಳ್ತಾರೆ ಅವತ್ತು ನೈಟು, ಬೇಡ, ಒಳ್ಳೆ ಕೆಲಸ ಫಸ್ಟ್ ಟೈಮ್ ಮಾಡ್ತಿದ್ಯಾ, ಒಂಚೂರು ವೆಯ್ಟ್ ಮಾಡಪ್ಪ ಅಂತಾರೆ.
ಹಾಂ.
ಆಷಾಢ ಮುಗಿದ್ಬಿಡ್ಲಿ, ಏನು ಬೇಕು ಪ್ರಿಪ್ರೇಷನ್ಸ್ ಅದೆಲ್ಲ ಮಾಡ್ಕೋ, ಅಡ್ವಾನ್ಸ್ ಮಾಡಬೇಡ, ಒಂದು ಸ್ವಲ್ಪ ವೆಯ್ಟ್ ಮಾಡು ಅಂದರು. ಓಕೆ ಅಂತ ಹೇಳ್ತೀನಿ. ಅವತ್ತಿನ ದಿನ ನಮ್ಮ ತಂದೆಗೆ ನಾಟಕ ಅಕಾಡೆಮಿಲಿ ಅವಾರ್ಡ್ ಆಗಿರುತ್ತೆ.
ಹ್ಞೂ.
ಅವತ್ತು ತರುಣ್ ಸುಧೀರ್ ಅವರ ಅಮ್ಮ ಮಾಲತಿ ಅಮ್ಮ ಇದ್ದಾರಲ್ಲ, ಅವರು ಬಂದು ಅಕಾಡೆಮಿ ಪ್ರೆಸಿಡೆಂಟ್ ಆಗಿರ್ತಾರೆ.
ಹ್ಞೂ. ಹ್ಞೂ.
ನನಗೇನು ಹೇಳ್ತಾರೆ, ನಮ್ಮ ಮನೆ ಮುಂದೆ ಹೀಗೇನೆ ಅಲ್ಲಿ ಮಾಲಮ್ಮನ್ಗೆ ಹೋಗ್ಬಿಟ್ಟು ಫೋಟೋ ಕೊಟ್ಬಿಟ್ಟು ಬಾ ಹೋಗಿ ಅಂತಾರೆ. ಅಲ್ಲಿ ಅವ್ರದ್ದು ಏನೋ ಇರತ್ತಲ್ಲ ಅವ್ರದ್ದು ಪ್ರೋಟೋಕಾಲ್ಸು, ಅದಕ್ಕೆ ಫೋಟೋ ಕೊಟ್ಬಿಟ್ಟು ಬಯೋಡೇಟಾ ಕೊಟ್ಬಿಟ್ಟು ಬಾ ಅಂತಾರೆ. ಅವತ್ತು ತರುಣ್ ಸುಧೀರ್ ಅವ್ರ ಮನೆಗೆ ಹೋಗ್ತೀನಿ ನಾನು First time.
ಓಕೆ. Okay.
ಹೋಗೇ ಇಲ್ಲ, ಮುಂದೆ ಮುಂದೆ ಇದ್ರೂ ನಾನು ಮಾತಾಡ್ಸಿಲ್ಲ, ನಾನು ನೋಡಿಲ್ಲ, ಸುಮ್ಮನೆ ಹಿಂಗೆ ಅವ್ರವ್ರ ಕೆಲಸದಲ್ಲಿ ಬಿಸಿ, ನಾನು ನನ್ನ ಕೆಲಸದಲ್ಲಿ ಬಿಸಿನಿ.
ನಿಮ್ಮ ಮನೆ ಹತ್ರನೇ ಇರೋರು ನೀವೆಲ್ಲ ಹತ್ತತ್ರ? ಓ ಹೌದಾ? ಹಾಂ, ಓಕೆ.
ಸುಧೀರಣ್ಣ ಎಲ್ಲ ಇದ್ದಾಗ ನನ್ನೆಲ್ಲ ಎತ್ಕೊಂಡು ಆ ಸಣ್ಣ ವಯಸ್ಸಲ್ಲಿ ಅದೆಲ್ಲ ಗೊತ್ತು.
ಹ್ಞೂ. ಹಾಂ, ಓಕೆ.
ಅದು ಬಿಟ್ಟು ಇವರಿಬ್ಬರನ್ನ ನಾನು ತುಂಬ ಕಮ್ಮಿ ಮಾತಾಡಿರೋದು.
ಓಕೆ.
ಏನು ಮಾಡ್ತಿದ್ಯಾ ಅಂತ ಫಸ್ಟು ನಂದಣ್ಣ ಕೇಳ್ತಾರೆ.
ಯಾರು ಮಾಲತಿ ಅಮ್ಮ ಕೇಳಿದ್ದು? ಮಾಲತಿ ಅಮ್ಮ ಕೇಳಿದ್ದು.
ನಂದಣ್ಣ ನಾವು ಇವ್ರನ್ನ ಚಿನ್ನು ಪುಟ್ಟು ಅನ್ನೋದು.
ಹಾಂ, ನಂದಕಿಶೋರ್. ಓಕೆ. ಚಿನ್ನು ಯಾರು, ಪುಟ್ಟು ಯಾರು?
ಚಿನ್ನು ಬಂದು ತರುಣ್ ಸುಧೀರು, ಪುಟ್ಟು ಬಂದು ನಂದಣ್ಣ, Nand Kishore, ಚಿನ್ನು ಪುಟ್ಟು ಅನ್ನೋದು.
ನಂದಕಿಶೋರ್. Okay, nice. ಹಾಂ.
ಚಿನ್ನನಿಗೆ ಪುಟ್ಟಣ್ಣಂಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಾ, ಅಲ್ಲೋಗಿರ್ತಾನೆ ಅಂದರು. ನಾನು ಹೋಗಿ ಫೋಟೋ ಕೊಡ್ತೀನಿ. ನನಗೆ ಏನಕ್ಕೆ ಈ ಕ್ವಶನ್ಗಳು ಕೇಳ್ತಿದ್ದಾರೆ ಅಂತ ನನಗೆ ಒಂದು ಮೈಂಡಲ್ಲಿ, ಏನು ಮಾಡ್ತಿದ್ಯಾ ನೀನು ಅದು ಇದು ಅಂತೆಲ್ಲ ಕೇಳ್ತಾರೆ.
ಹಾಂ.
ನಾನು ತುಂಬ ಸ್ಟ್ರೈಟು, 10 ಕ್ವಶನ್ ಕೇಳಿದ್ರು ಒಂದೇ ಆನ್ಸರ್ ಮಾಡೋದು.
ಓಕೆ.
ಇವಾಗ್ಲೂ ಬಿಸ್ನೆಸ್ ಮಾಡ್ತಿದ್ದೀನಿ, ಓಕೆ ನಾಳೆ ಟಿಫನ್ಗೆ ಬಾ ಅಂತಾರೆ.
ಹಾಂ.
ಅಷ್ಟೇ, 2-3 ಮಾತು ಮುಗಿಸ್ತೀನಿ, ನನ್ನ ಮನೆಗೆ ನಾನು ಬರ್ತೀನಿ. ಬೆಳಗ್ಗೆ ಆಷಾಢ, ಬೆಳಗ್ಗೆ ಎದ್ರೆ ಏನು ಕೆಲಸ ಮಾಡಬೇಕು ಗೊತ್ತಿಲ್ಲ. ನಮ್ಮಪ್ಪ ಬೇರೆ ನಾನು ಮಾಡೋ ಬಿಸ್ನೆಸ್ಗೆ ಬ್ರೇಕ್ ಹಾಕ್ಬಿಟ್ಟಿದ್ದಾರೆ.
ಹ್ಞೂ.
ಒಂದು ತಿಂಗಳು ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈಗ ನಾನು ಇದ್ರ ಸ್ಪೀಡಾಗಿದ್ದವನ್ನ ಬ್ರೇಕ್ ಮಾಡಿದ್ದಾರೆ ನನ್ನ. ಇದು ಯಾಕೆ ಆಷಾಢ ಎಲ್ಲ ಯಾಕೆ ಬರುತ್ತೋ ಏನೋ ಗೊತ್ತಿಲ್ಲ.
ಬೈಕಂಡು.
ಹಾಂ, ಬೈಕೊಂಡು ಒಳ್ಳೆ ಕೆಲಸ ಮಾಡ್ತಿದ್ದೆಪ್ಪ, ಕೆಲಸ ತಾನೇ ಮಾಡ್ತಿದ್ದೀವಿ ಅಂತ.
ಓಕೆ. ಹ್ಞೂ.
ಅವತ್ತಿಗೆ 9:30 ಆಗುತ್ತೆ, 10 o'clock ಆಗುತ್ತೆ. ಹಿಂಗೆ ನೋಡಿದ್ರೆ ಅವ್ರ ಮನೆ ಕಾಣಿಸುತ್ತಲ್ಲ.
ಹ್ಞೂ.
ಓಕೆ ಟಿಫನ್ಗೆ ಹೋಗಿ ಬರೋಣ ಬಿಡು, ಇನ್ನೇನು ಪಾಪ ದೊಡ್ಡವ್ರು ಹೇಳಿದ್ದಾರೆ ಅಂತ ಹೋಗ್ತೀನಿ. ಫಸ್ಟ್ ಫ್ಲೋರಲ್ಲಿ ಕೂರಿಸ್ಕೊತಾರೆ.
1 ಅವರ್ ಮಾತಾಡ್ತಾರೆ, 1 ಅವರ್ ಟಿಫನ್ ಕೊಟ್ಟು.
ಓಕೆ. ಹಾಂ.
ಅಣ್ಣ ಈ ಕಡೆ, ತಮ್ಮ ಈ ಕಡೆ, ಮಧ್ಯದಲ್ಲಿ ನಾನು, ಇಬ್ಬರು ಇದ್ದರು.
ಓ, ಇಬ್ಬರು ಇದ್ರ ಅವತ್ತು? ಹಾಂ, ಓಕೆ.
ಅಲ್ಲಿಂದ ಕೇಳ್ತಾರೆ, ಇಲ್ಲಿಂದ ಕೇಳ್ತಾರೆ, ಏನು ಮಾಡ್ತಿದ್ಯಾ, ಏನು ನಂದು ಒಂದಷ್ಟು ಜರ್ನಿ, ಅದು ಇದೆಲ್ಲ ಕೇಳ್ತಾರೆ.
ಒಂದು ಇಂಟರ್ವ್ಯೂ ಥರ ಆಗ್ತಾ ಇದೆ.
Interview first time 1 hour
<laughs> Okay. Without camera, without mic.
ಬೇರೆಯವ್ರ ಜೊತೆ, ಸಿನಿಮಾದವ್ರ ಜೊತೆ ಅಷ್ಟು ಮಾತಾಡಿದ್ದು.
Okay. ಹಾಂ. ಹ್ಞೂ.
ನನಗೆ ನಂದಣ್ಣ ತುಂಬ ಹತ್ರ ಆಗ್ತಾರೆ, ತರುಣಣ್ಣ ಇನ್ನೂ ಹತ್ರ ಆಗ್ತಾರೆ.
ಓಕೆ.
ಇವರಿಬ್ಬರು ಮಾತಲ್ಲಿ 1 ಅವರ್ ಜರ್ನಿಲಿ ನನಗೆ ಒಂದೇ ಒಂದು ವರ್ಡು ಟ್ರಿಗರ್ ಆಗುತ್ತೆ.
ಹ್ಞೂ.
ತರುಣ್ ಬಂದು ನನಗೊಂದು ಹೇಳ್ತಾರೆ, ನೋಡು ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಅವತ್ತಿಗೆ ರನ್ ಆಗಿದ್ನ ಎಲ್ಲ ಮಾಡಿದ್ರು ಅವರು, ಒಳ್ಳೊಳ್ಳೆ ನಂದಕಿಶೋರ್ ಅವರು ಹೆಸರಿತ್ತು.
ನಂದಕಿಶೋರ್. ಹೌದು. ಕರೆಕ್ಟ್.
ತರುಣಣ್ಣನೂ ಅಷ್ಟೇ, ಎಲ್ಲ ಪಿಕ್ಚರಲ್ಲಿ ಅಸೋಸಿಯೇಟ್ಗಳಾಗೋದು, ಏನೇನೋ ಆ್ಯಕ್ಟಿಂಗ್ ಮಾಡೋದು, ಡೈರೆಕ್ಷನ್ ಇದರಲ್ಲಿ ತುಂಬ ಚೆನ್ನಾಗಿದ್ದರು.
ಕರೆಕ್ಟ್. ಹ್ಞೂ.
ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಹೆಸರು ಮಾಡ್ತಿದ್ದೀನಿ, ಇದನ್ನು ನೋಡೋಕೆ ನಮ್ಮ ತಂದೆ ಇಲ್ಲ, ನಿಮ್ಮ ತಂದೆ ಇದ್ದಾರೆ, ನೀನೇನು ಮಾಡ್ತಿದ್ದೀಯ? ಇದೊಂದೇ ವರ್ಡು ನನಗೆ ಟ್ರಿಗರ್ ಆಗುತ್ತೆ. ಏನು ಮಾಡ್ತಿದ್ಯಾ, ನಿಮ್ಮ ತಂದೆ ಇದ್ದಾರೆ, ಅದೆಲ್ಲೋ ಕಾಫಿ ಡೇ ಮಾಡ್ತೀನಿ ಅಂತ, ಅಲ್ಲೇನೋ ಬಿಸ್ನೆಸ್ ಮಾಡ್ತೀನಿ ಅಂತೀಯ, ನೀನು ಮಾತಾಡೋಕ್ಕೆ ಸಿಗಲ್ಲ, ನೋಡಿದ್ರು ನೋಡ್ದಿದ್ದಂಗೆ ಹೋಗ್ತೀಯಾ, ಏನು ಮಾಡ್ತಿದ್ಯಾ ನೀನು?
ಪಾಯಿಂಟ್.
ಹೈಟ್ ನೋಡಿದ್ಯಾ ನಿಂದು ಎಷ್ಟಿದೆ, ನಿಮ್ಮ ತಂದೆ ಹೈಟ್ ನೋಡಿದ್ಯಾ? ಕರೆಕ್ಟಾಗಿ ನೀನು ನಿಂತರೆ ಇಂಡಸ್ಟ್ರೀಲಿ ಏನು ಬೇಕಾದ್ರೂ ಮಾಡ್ಬೋದು, ನನಗಿದೆ ವಿಷನ್ನು, ನಿನಗಿಲ್ವಲ್ಲ ಇದು ಏನಕ್ಕೆ ಅಂದರು. ನನಗೆ ಒಂದು ಸೆಕೆಂಡ್ ಇವ್ರು ಹೇಳ್ತಿರೋದೆಲ್ಲ ನಿಜ ಅನ್ನಿಸ್ತು, ಇವ್ರು ಹೇಳ್ತಿರೋದು ಅಷ್ಟೂ ನಿಜ, ನಾನು ಟೈಮ್ ವೇಸ್ಟ್ ಮಾಡ್ತಿದ್ದೀನಿ ಅನ್ನಿಸ್ತು. 2012 ಆಷಾಢ ಫಸ್ಟ್ ಡೇ, ಇವತ್ತಿಗೂ ತುಂಬ ನೆನಪಿದೆ. ನಾನು ಅಷ್ಟೂ ಬಿಟ್ಟಾಕ್ಬಿಟ್ಟೆ ಎಲ್ಲ. ನಾನು ಏನು ಅಂದ್ಕೊಂಡಿದ್ದೆ ಇಷ್ಟು ದಿನ, ಇಷ್ಟು ವರ್ಷ, ಯಾವುದಕ್ಕೆ ವರ್ಕ್ ಮಾಡಿದೆ, ಏನು ಮಾಡಿದೆ ಎಲ್ಲ ಬಿಟ್ಬಿಟ್ಟೆ. ನಾನು ಏನು ಮಾಡ್ಬೇಕಣ್ಣ ನಂಗೆ ಗೊತ್ತಿಲ್ಲ. ಒಂದು, ನನ್ನ ತಂದೆನ ಕರ್ಕೊಂಡು ಎಲ್ಲರ ಮನೆಗೆ ಅಲಿಯೋಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಅದು ಇಷ್ಟ ಇಲ್ಲ.
ಹ್ಞೂ. ಹ್ಞೂ.
ನಾನು ಇಂಥವ್ರ ಮಗ, ನಾನು ಇಂಥವ್ರ ಮಗ, ನಂಗೆ ಚಾನ್ಸ್ ಕೊಡಿ ಅಂತ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ.
ಹ್ಞೂ.
ನಾನು ಏನು ಮಾಡ್ಬೇಕು ಹೇಳಿ? ಜಿಮ್ಮಿಗೆ ಸೇರ್ಕೊ, ನಾನು ಸೇರಿಸ್ತೀನಿ.
ಹ್ಞೂ.
ಪಾನಿಪುರಿ ಕಿಟ್ಟಿ ಅವ್ರ ಹತ್ರ ಜಿಮ್ಮಿಗೆ ಸೇರಿಸ್ತಾರೆ.
ಹಾಂ, ಓಕೆ.
ಅವತ್ತಿಗೆ ನನ್ನ ಜಿಮ್ಮೇಟ್ಸ್ಗಳು ಯಶ್ ಅವರು, ಪ್ರೇಮ್ ಅವರು, ಚೇತನ್ ಚಂದ್ರ ಅಂತ ಇವ್ರುಗಳ ನನ್ನ ಜಿಮ್ಮೇಟ್ಸು.
ಓ.
ಫಸ್ಟ್ ಟೈಮು ಸ್ಟಾರ್ಸ್ಗಳನ್ನ ಹತ್ರದಿಂದ ನೋಡ್ತೀನಿ.
ಓಕೆ.
ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ತಾರೆ.
ಹ್ಞೂ.
ಕಲೈ ಮಾಸ್ಟರ್ ಹತ್ರ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀನಿ, ಚಾಮರಾಜ ಮಾಸ್ಟರ್ ಹತ್ರ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀನಿ. ಇಲ್ಲಿ ಯಾವ ಥರ ಆಯಿತು ಅಂದರೆ, ಬೆಳಗ್ಗೆ ಎದ್ದರೆ ಜಿಮ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು, ಆ್ಯಕ್ಟಿಂಗ್ ಮಾಡಬೇಕು. ನೀನಾಸಮ್ಮಿಂದ ಶಿವಕುಮಾರ್ ಅಂತ ಒಬ್ಬರನ್ನ ಕರೆಸಿ ಒಂದು ಹಾಲ್ ಬುಕ್ ಮಾಡಿಕೊಟ್ಟು ನನಗೆ ಟ್ರೈನ್ ಮಾಡ್ತಾರೆ.
ಓಕೆ.
ಇದಿಷ್ಟು ಮಾಡಿಸ್ಕೊಟ್ಟಿದ್ದು ನಂದ್ ಕಿಶೋರು, ತರುಣ್ ಸುಧೀರು. ನೀನು ಅಲ್ಲೋಗೋ, ಇಲ್ಲೋಗೋ, ಇಲ್ಲೋಗೋ, ಇಷ್ಟೇ ಕಣೋ ನಿನ್ನ ಕೆಲಸ, 1 ಮಂತ್ ಮಾಡೋ, ಇಲ್ಲಾಂದರೆ ಬಿಟ್ಟಾಕೋ, ಹೋಗೋ, ನಿನ್ನ ಪಾಡಿಗೆ ನೀನು ಏನೋ ಮಾಡ್ಕೋತಿದ್ದೀನಿ ಅಲ್ಲ ಮಾಡ್ಕೋ. ಇದನ್ನು ನಾನು 2 years non stop factory work ಥರ ಮಾಡಿದ್ದೀನಿ.
ಈ ಟ್ರಾನ್ಸಿಷನ್ ಕಂಪ್ಲೀಟಾಗಿ.
ಕಂಪ್ಲೀಟ್ ಯೂಟರ್ನ್ ಅಂತ ನಾನು ಅದನ್ನೇ ಹೇಳಿದ್ದು.
ಓ.
ನಾನೇನು ಮಾಡ್ತಿಲ್ಲ, ₹1 ಅರ್ನ್ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ.
ಹಾಂ ಹಾಂ
ಬೆಳಗ್ಗೆ ಎದ್ದೋದ್ರೆ ಊಟ ತೊಗೊಂಡೋಗೋದು, ಬ್ಯಾಗಲ್ಲಿ ಟೀ ಶರ್ಟ್ಸ್ಗಳನ್ನೆಲ್ಲ ತೊಗೊಂಡೋಗೋದು, ಒಂದು ಕಡೆ ಸ್ವೆಟ್ ಆದರೆ ಮತ್ತೆ ಚೇಂಜ್ ಮಾಡಿ ಇನ್ನೊಂದು ಹಾಕ್ಕೊಳೋದು, ಅಲ್ಲಿಂದ ಅಲ್ಲಿ ಹೋಗೋದು, ಅಲ್ಲಿಂದ ಇಲ್ಬಾ, ಇಲ್ಲಿಂದ ಇಲ್ಬಾ, ಕಾರಲ್ಲೇ ಕುತ್ಕೋ ಊಟ ಮಾಡು, ಸಿಕ್ಕ ಪಕ್ಕಿದ ಪಿಕ್ಚರೆಲ್ಲ ನೋಡೋದು, ಗೊತ್ತಿಲ್ಲ ಸಿಕ್ಕಿದ್ದೆಲ್ಲ ಬುಕ್ ಓದೋದು.
ಹಾಂ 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 ಓಕೆ. ಓ,
ಯಾವ ಬುಕ್ಕು, ಈ ಸಿನಿಮಾ ಬುಕ್ಕು ಇದನ್ನು ಓದಬೇಕು, ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಚೆನ್ನಾಗಿದೆಯೋ ಇಲ್ವೋ ಏನಿದು ನೋಡೋದು.
ಸುಮ್ಮನೆ ನಾಲೆಡ್ಜ್ಗೆ ಏನಾಗಬೇಕು ನನಗೆ, ಸುಮ್ಮನೆ ಸಿನಿಮಾ ನೋಡಬೇಕು. ಇಲ್ಲಿವರೆಗೂ ನಾನು 2 ವರ್ಷದಲ್ಲಿ ಇಷ್ಟು ವರ್ಷ ಏನೇನು ಮಾಡಿಲ್ಲ ಅದನ್ನೆಲ್ಲ ಮಾಡಿದೆ.
ಎಷ್ಟು ಫಿಲ್ಮ್ ನೋಡಿದ್ರಿ?
ಸುಮ್ಮನೆ ನೋಡೋದಷ್ಟೇ. ಈಗ ಸುಮ್ಮನೆ ಈ ಟಿವಿಲಿ ಸ್ಕ್ರೋಲ್ ಮಾಡ್ಬೇಕಾದ್ರೆ ಯಾವ ಲ್ಯಾಂಗ್ವೇಜ್ ಆದರೂ ನೋಡೋದು.
ನೂರಾರು ಸಿನಿಮಾ ಆಗೋಗಿದೆ ಹಂಗಾರೆ ದಿಕ್ಕಪ್ಪಲಾಗಿ.
Then ನಿಮಗೆ ಅವತ್ತಿನ ಟೈಮ್ಗೆ ನೆಟ್ಫ್ಲಿಕ್ಸು ಅದು ಇದೆಲ್ಲ ಅಷ್ಟಿರಲಿಲ್ಲ. 2012ರಲ್ಲೆಲ್ಲ Internet ಎಲ್ಲ ಸ್ವಲ್ಪ ಅವಾಗ ಇದಿತ್ತು, ಕಾಸ್ಟ್ಲಿ ಇತ್ತು.
Correct, agree.
ಎಲ್ಲಾಗತ್ತದಷ್ಟೆಲ್ಲ. ಮತ್ತು ಮ್ಯಾಗ್ಝಿನ್ಸು, ಅದು ಬುಕ್ಸು ಏನು ಸಿಗತ್ತದು ಓದೋದು. ಗೊತ್ತಿಲ್ಲ ಈ ಬುಕ್ಕಿಂದ ನನಗೇನು ಸಿಗತ್ತೆ ಏನಾಗತ್ತೆ ಅಂತ, ಏನೋ ಒಂದು ನಾಲೆಡ್ಜ್ ಸಿಗ್ಬೋದು.
ಬಟ್ ಒಟ್ಟಲ್ಲಿ ಸಿನಿಮಾ.
ಸಿನಿಮಾ ಅಷ್ಟೇ, ಸಿನಿಮಾ ಅದು ಇದು.
ಓಕೆ.
ಅವತ್ತಿಗೆ ಎಲ್ಲ ಪಿಕ್ಚರು ನೋಡೋದು. ಯಾವ ಪಿಕ್ಚರು ಕೆಟ್ಟ ಪಿಕ್ಚರ್ ಏನಕ್ಕೆ ಕೆಟ್ಟದಾಗಿದೆ, ಒಳ್ಳೆ ಪಿಕ್ಚರ್ ಏನಕ್ಕೆ ಒಳ್ಳೇದಾಗಿದೆ, ಎಲ್ಲ ಸ್ಟಾರ್ಸ್ಗಳ ಪಿಕ್ಚರ್ ನೋಡೋದು. ಅವತ್ತಿಗೆ ನಾನು ಗಾಂಧಿನಗರದ ಎಲ್ಲ ಥಿಯೇಟರ್ಸ್ಗಳನ್ನ ಫಸ್ಟ್ ಟೈಮು ಎಕ್ಸ್ಪೀರಿಯನ್ಸ್ ಮಾಡಿದ್ದು, ಅವತ್ತಿಗೆ ಲೈಬ್ರರಿಗಳನ್ನ ನೋಡಿದ್ದು, ಅವತ್ತಿಗೆ ಡ್ಯಾನ್ಸ್ ನೋಡಿದ್ದು. Then ಅವತ್ತಿಗೆ ಡಯಟ್ ಅಂದರೆ ಏನು, ಹೇರ್ನ ಹೇಗಿಟ್ಕೋಬೇಕು, ಸ್ಕಿನ್ ಹೇಗಿಟ್ಕೊಬೇಕು, ಕಾಸ್ಟ್ಯೂಮ್ ಸೆನ್ಸ್ ಹೇಗಿರಬೇಕು.
ಅದಕ್ಕೆ ಮುಂಚೆ ಹೆಂಗಿದ್ರಿ? ತುಂಬ ದಪ್ಪ ಎಲ್ಲ ಇದ್ರ?
ಇಲ್ಲ ಇಲ್ಲ ಇಲ್ಲ, ಯಾವಾಗಲೂ well built, proper strict family ಅಲ್ವಾ ಅಲ್ಲೇನು ಸರ್.
ಸಣ್ಣಕ್ಕೆ ಇದ್ರಿ? ಹಾಂ, okay. ಹ್ಞೂ.
ಹಂಗೆ ನೋಡೋಕೆ ಹೋದರೆ ನಾನು
ಹಾಂ
ಟಿಲ್ 10th ಪ್ರಿಸರ್ವೇಟಿವ್ ಐಟಮ್ಸೇ ತಿಂದಿಲ್ಲ.
ಹಾಂ. ಅಂದರೆ
ಅಂದರೆ ಈ ಚಾಕ್ಲೇಟ್ಸ್ ಎಲ್ಲ ರ್ಯಾಪ್ ಆಗಿ ಬರುತ್ತೆ ಗೊತ್ತಾ, ಅದೆಲ್ಲ ತಿಂದೇ ಇಲ್ಲ ನಾನು.
ಹೌದು,
ನಾನು ಫ್ರೂಟ್ಸು, ಡ್ರೈ ಫ್ರೂಟ್ಸು, ಕರ್ಡು, ತುಪ್ಪ, ಬೆಣ್ಣೆ.
ಅದ್ಯಾವುದೋ ಮ್ಯಾಗಿ ತಿನ್ನೋದು ಅಥವಾ ಇನ್ನೇನೋ ಪ್ಯಾಕೆಟ್ ಫುಡ್ಡು.
ಇಲ್ಲ ಇಲ್ಲ ಇಲ್ಲ. ನನ್ನ ತಂದೆ WHOದಲ್ಲಿ ಇದ್ದಿದ್ದಲ್ಲ ನನ್ನ ತಾತ, ಅವರಿಗೆ ಅವ್ರು ಇವತ್ತು ಅಷ್ಟೇ 95 years, 95 years old.
ಓ, ಕರೆಕ್ಟು, ಗೊತ್ತು, ಈ ನೋಸ್ ಎವ್ರಿ. ಓ, Okay.
ಅವ್ರ ಕೆಲಸ ಅವರೇ ಮಾಡ್ಕೊತಾರೆ.
ವಾಹ್
ವೆಲ್ ಡೀಸೆಂಟ್ ಡಯಟ್. ಈ ಟೈಮಲ್ಲಿ ಆದಮೇಲೆ ಈ ಟ್ಯಾಬ್ಲೆಟ್ ತಿಂತೀನಿ ನಾನು, ಈ ಊಟ ಮಾಡ್ತೀನಿ, ನನಗೆ ಇಷ್ಟು ಪ್ರೋಟೀನ್ ಬೇಕು, ಇಷ್ಟು ಕಾರ್ಬ್ಸ್ ಬೇಕು, ಈ ಏಜಲ್ಲೂ ಹೇಳ್ತಾರೆ. ಅವ್ರ ಕೆಲಸ ಅವರೇ ಮಾಡ್ಕೋತಾರೆ. ತುಂಬ ಚೆನ್ನಾಗಿದ್ದಾರೆ.
ವಾವ್, ಟಚ್ ಚೆನ್ನಾಗಿರಲಿ, ನೈಸ್.
ಆ ಶಿಸ್ತು, ಆ ಶಿಸ್ತು. ಸೊ ನಾನು ಅದೇ ರೀತಿ. ನನಗೆ ಅದಕ್ಕೆ ನನಗೆ ಇದು ಬೇಕು ಅಂದರೆ ಇದೇ ಬೇಕು. ಇವಾಗ ನಾನು ಊಟ ಇದನ್ನೇ ಮಾಡ್ತೀನಿ, ಈ ಟೈಮ್ಗೆ ಮಾಡ್ತೀನಿ, ಅದು ಆಗಲೇ ಮಾಡ್ಬೇಕು ನಾನು. ಇದು ನನಗೆ ಇನ್ಬಿಲ್ಟ್ ಬಂದ್ಬಿಟ್ಟಿದೆ, ಆ ಚೇಂಜ್ ಮಾಡ್ಕೊಳಕ್ಕಾಗಲ್ಲ ನಾನು. ಈ ಥರ ಜರ್ನಿ ನಂದು. <laughs>